ಹರ ಓಂ. ಎಲ್ಲರಿಗೂ ನಮಸ್ಕಾರ. ಅಧಿಕ ಮಾಸದ ವಿಚಾರ ಸರಣಿ ನಡೆದಿದೆ. ಅದರಲ್ಲಿ ಕೆಲವು ಶುಭಾಷಿತಗಳು ಹಾಗೂ ನಾನು ಸಂಗ್ರಹಿಸಿದ್ದ ಕೆಲವು ಸಂಗತಿಗಳನ್ನು ತಮ್ಮ ಮುಂದೆ ಹೇಳಲು ಇಚ್ಛಿಸುತ್ತಿದ್ದೇನೆ. ದಯಮಾಡಿ ಕೇಳಿ. ಜರ್ಮನ್ ದೇಶದ ಫ್ರಾಂಕ್ಟನ್ ನಗರದಲ್ಲಿ ಒಂದು ಗಲ್ಲಿಯಲ್ಲಿ ಪುಸ್ತಕಾಲಯ. ಪುಸ್ತಕಗಳಿಂದ ಆವೃತ್ತರಾಗಿ ಏಕಾಗ್ರ ಚಿತ್ತ ಸಮಾಧಿಸ್ಥ ಯೋಗಿಯಂತೆ ಒಬ್ಬರು ಅಲ್ಲಿ ಕುಳಿತಿದ್ದಾರೆ. ಅದು ಅವರ ಸ್ವಂತ ಗ್ರಂಥಾಲಯ. ಅಲ್ಲಿ 30,000 ಪುಸ್ತಕಗಳಿವೆ. ಬಹಳಷ್ಟು ಭಾಷಾ ವಿಜ್ಞಾನಕ್ಕೆ ಸಂಬಂಧಿಸಿದ್ದವು. ಅವರು ಒಂದಲ್ಲ, ಎರಡಲ್ಲ, ಹತ್ತಲ್ಲ, ನೂರಲ್ಲ, 300 ಭಾಷೆಗಳನ್ನು ಬಲ್ಲರು. ಓದು ಬರಹ ಮಾತ್ರವಲ್ಲ, ಅನುವಾದ ಕಾರ್ಯವನ್ನೂ ಮಾಡಬಲ್ಲರು. ಸರಳವಾಗಿ ಮಾತಾಡಬಲ್ಲರು. ಇದು ಕಲ್ಪಿತ ಕಥೆಯಲ್ಲ, ವಾಸ್ತವ ವಿಚಾರ. ಅವರ ಹೆಸರು ಡಾಕ್ಟರ್ ಹೆರಾಲ್ಡ್ ಸ್ರೂಜ್. ಡಾಕ್ಟರ್ ಸ್ರೂಜ್ ಬಹುಭಾಷಾ ತಜ್ಞರಷ್ಟೇ ಅಲ್ಲ, ಶ್ರೇಷ್ಠ ಕವಿಗಳೂ ಹೌದು. ಇಷ್ಟೊಂದು ಭಾಷೆಗಳನ್ನು ಹೇಗೆ ಕಲಿತಿರಿ ಎಂದು ಅವರನ್ನು ಕೇಳಿದಾಗ ಅವರು ನಗುತ್ತಾ ಉತ್ತರಿಸಿದರು, ಹೇಗೆ ಎಂದು ನನಗೆ ಎಲ್ಲ ತಿಳಿದಿದೆ ಎನ್ನಲಾರೆ. ಆದರೆ ಬಹುಭಾಷಾ ಕಲಿಯುವ ತೀವ್ರ ಹಂಬಲ, ಅನವರತ ಶ್ರದ್ಧೆಯಿಂದ ಕೂಡಿದ ಪರಿಶ್ರಮ, ಅವಕಾಶ, ಈ ಮೂರು ನನಗೆ ಅನುಕೂಲವಾದದ್ದೇ ಕಾರಣ ಎಂದರಂತೆ. ನೋಡಿ, ಏನಾಶ್ಚರ್ಯ, ಎಂಥೆಂಥ ವಿದ್ವಾಂಸರು ಜಗತ್ತಿನಲ್ಲಿದ್ದಾರೆ. ವಯಸ್ಸಿಗೂ ಯಶಸ್ಸಿಗೂ ಸಂಬಂಧ ಕಲ್ಪಿಸಲು ಸಾಧ್ಯವಿಲ್ಲ. ಕೆಲವರು ತನ್ನ ಬದುಕಿನ ಪ್ರಾರಂಭದ ಹಂತದಲ್ಲಿ ಯಶಸ್ಸನ್ನು ಗಳಿಸಿದರೆ, ಇನ್ನೂ ಕೆಲವರು ಮಧ್ಯ ವಯಸ್ಸಿನಲ್ಲಿ, ಇತರರು ಅಪರ ವಯಸ್ಸಿನಲ್ಲಿ ಯಶಸ್ಸನ್ನು ಗಳಿಸುತ್ತಾರೆ. ಇಂಗ್ಲೆಂಡ್ನಲ್ಲಿ ಪಿಟ್ ಎಂಬಾತ 24ನೇ ವಯಸ್ಸಿನಲ್ಲಿ ಪ್ರಧಾನಿಯಾಗಿದ್ದ. ಗ್ಲಾಡ್ಸ್ಟೋನ್ ಎಂಬಾತ ಪ್ರಧಾನಿಯಾದದ್ದು ತನ್ನ 83ನೇ ವಯಸ್ಸಿನಲ್ಲಿ. ಗಯಟೆ 10ನೇ ವಯಸ್ಸಿನಲ್ಲಿ ತನ್ನ ಬರವಣಿಗೆ ಕೆಲಸ ಪ್ರಾರಂಭಿಸಿದ್ದ. ಆದರೆ ಆತನ ಅಮೂಲ್ಯ ಕೃತಿ ಫಾಸ್ಟ್ ಬೆಳಕು ಕಂಡದ್ದು 83ನೇ ವಯಸ್ಸಿನಲ್ಲಿ. ಕ್ಯಾಥೋರಿಸ್ ತನ್ನ ಪ್ರಸಿದ್ಧ ಎನಾಟಿಕಾ ಮಾರಿಯಾ ಬರೆದದ್ದು 70ನೇ ವಯಸ್ಸಿನಲ್ಲಿ. ಕೆಲ್ವಿನ್ ತನ್ನ ಪ್ರಥಮ ವೈಜ್ಞಾನಿಕ ಸಂಶೋಧನೆ ಮಾಡಿದ್ದು 18ನೇ ವಯಸ್ಸಿನಲ್ಲಿ. ಆದರೆ ನಾವಿಕರ ದಿಕ್ಸೂಚಿಗೆ ಸುಧಾರಿತ ಕ್ಲಿಪ್ತ ನೀಡಿದ್ದು 83ನೇ ವಯಸ್ಸಿನಲ್ಲಿ. ದೇಹಾರೋಗ್ಯ, ಸ್ವಸ್ಥ ಶರೀರಗಳು ಯಶಸ್ಸಿಗೆ ಕಾರಣ ಎನ್ನಲು ಸಾಧ್ಯವೇ? ಮಿಲ್ಟನ್ ಕುರುಡ, ನೆಪೋಲಿಯನ್ ಚರ್ಮವ್ಯಾಧಿ ಪೀಡಿತ, ಜೂಲಿಯಸ್ ಸೀಸರ್ ಮೂರ್ಛ ರೋಗದಿಂದ ನರಳುತ್ತಿದ್ದ, ಬಿಥೋವೆನ್ ಕಿವುಡ ಇದ್ದರೂ ಕೂಡ ಮಹಾವಾಗ್ಮಿ, ಟೆಪೋನಿಸ್ತನ್ ಮೊದಲು ಉಗ್ಗುತ್ತಿದ್ದ.
ನೋಡಿ, ಜಗತ್ತಿನಲ್ಲಿ ಎಂತೆಂಥ ಮಹಾನುಭಾವರು ಯಾವ ರೀತಿ ತಮ್ಮ ಜೀವನದ ಒಂದೊಂದು ಹಂತದಲ್ಲಿ ಯಶಸ್ಸನ್ನು ಗಳಿಸಿದ್ದಾರೆ. ಇನ್ನೊಂದು, ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಸಮಾಜದಲ್ಲಿ ಒಬ್ಬರಿಗಿಂತ ಒಬ್ಬರು ಶ್ರೇಷ್ಠರು ಇರಲು ಓದಿಲ್ಲ. ವಾದಿಸುವುದರಲ್ಲಿ ವಕೀಲ್, ಚಪ್ಪಲಿ ಹೊಲಿಯುವುದರಲ್ಲಿ ಚಮ್ಮಾರ, ಮಂತ್ರ ಹೇಳುವುದರಲ್ಲಿ ಬ್ರಾಹ್ಮಣ. ಬ್ರಾಹ್ಮಣನ ಎಲ್ಲರಿಗಿಂತ ಶ್ರೇಷ್ಠ ಎಂದರೆ ಅವನಿಗೆ ಚಪ್ಪಲಿ ಹೊಲಿಯಲು ಬರುವುದಿಲ್ಲ, ವಾದಿಸಲು ಬರಬೇಕಲ್ಲವೇ? ಚಪ್ಪಲಿಯಲ್ಲಿ ಚಮ್ಮಾರ, ಮಂತ್ರದಲ್ಲಿ ಬ್ರಾಹ್ಮಣ ಶ್ರೇಷ್ಠರು, ಒಬ್ಬರಿಗಿಂತ ಒಬ್ಬರು ಶ್ರೇಷ್ಠರಲ್ಲ. ಇನ್ನೊಂದು, ಮಾನಸಶಾಸ್ತ್ರದಲ್ಲಿ ಬರೆದ ಮಾತು, ಬೇಡವೆಂದದ್ದು ಮೊದಲು ಬರುತ್ತದೆಯಂತೆ. ಒಮ್ಮೆ ಒಬ್ಬ ಋಷಿಗಳು ತಮ್ಮ ಶಿಷ್ಯನಿಗೆ ಹೇಳಿದರು, ಪ್ರತಿದಿನ ಬೆಳಗ್ಗೆ ಧ್ಯಾನಕ್ಕೆ ಕುಳಿತುಕೋ, ಆದರೆ ನೆನಪಿರಲಿ, ಧ್ಯಾನಕ್ಕೆ ಕುಳಿತಾಗ ಕೋತಿ ಜ್ಞಾಪಕಕ್ಕೆ ಬರಬಾರದು, ಜೋಕೆ ಎಂದರಂತೆ. ಶಿಷ್ಯ ಪಾಪ ಧ್ಯಾನಕ್ಕೆ ಕುಳಿತರೇ ಸಾಕು, ಕೋತಿ ಪ್ರತ್ಯಕ್ಷ. ಇದು ಮಾನಸಶಾಸ್ತ್ರದಲ್ಲಿ ಬರುತ್ತದೆ, ಬೇಡವೆಂದದ್ದು ಮೊದಲು. ಇನ್ನೊಂದು, ಒಬ್ಬರು ತಮ್ಮ ಮಿತ್ರರನ್ನು ಕೇಳಿದರಂತೆ, ಸರ್, ನಿಮ್ಮ ಎಲ್ಲ ನಿರ್ಣಯಗಳು ಸರಿಯಾಗಿ ಇರುತ್ತವೆ, ತಪ್ಪೇ ಆಗೋದಿಲ್ಲ ನಿಮ್ಮಿಂದ, ಇದಕ್ಕೆಲ್ಲ ಕಾರಣವೇನು? ಆಗ ಮಿತ್ರರು, ಇದಕ್ಕೆ ನನ್ನ ಅನುಭವವೇ ಕಾರಣ ಎಂದರಂತೆ. ಓಹೋ ಸರ್, ಹಾಗಾದರೆ ಇಷ್ಟೆಲ್ಲ ಅನುಭವ ಹೇಗೆ ಸಂಪಾದಿಸಿದ್ದೀರಿ ಎಂದು ಆಗ ಕೇಳುತ್ತಾರೆ ಮಿತ್ರರು. ಆ ಮಿತ್ರರು ಹೇಳುತ್ತಾರೆ, ಬಹಳಷ್ಟು ತಪ್ಪುಗಳನ್ನು ಮಾಡಿದೆ, ಅದರಿಂದ ಅನುಭವ ಗಳಿಸಿದೆ ಎಂದರಂತೆ. ನೋಡಿ ಹೇಗಿದೆ. ಇನ್ನೊಂದು, ಒಮ್ಮೆ ರಾಮಾನುಜರು ಒಬ್ಬ ಹರಿಜನರ ಶವಸಂಸ್ಕಾರದಲ್ಲಿ ಭಾಗಿಯಾಗಿದ್ದರು. ಅವರನ್ನು ಕೆಲ ಪಂಡಿತರು, ನೀವು ಶ್ರೇಷ್ಠ ಬ್ರಾಹ್ಮಣ ಸನ್ಯಾಸಿಗಳು ಹರಿಜನರ ಶವಸಂಸ್ಕಾರದಲ್ಲಿ ಭಾಗವಹಿಸಿದ್ದು ಎಷ್ಟು ಸಮಂಜಸ ಎಂದು ಕೇಳಿದರಂತೆ. ಆಗ ಅವರು ಹೇಳಿದ ಮಾತು, ನಮ್ಮ ರಾಮ ಜಟಾಯು ಎಂಬ ಪಕ್ಷಿಯ ಸಂಸ್ಕಾರ ಸ್ವತಃ ಮಾಡಿದ್ದಾರೆ. ಪಶು ಪಕ್ಷಿಗಳಿಂತ ಶ್ರೇಷ್ಠ ಮನುಷ್ಯನ ಸಂಸ್ಕಾರದಲ್ಲಿ ಭಾಗವಹಿಸಿದಲ್ಲಿ ತಪ್ಪೇನಿದೆ ಎಂದರಂತೆ. ನೋಡಿ ರಾಮಾನುಜರ ವಿಚಾರ. ಇನ್ನೊಂದು, ಮೆದುಳಿನಲ್ಲಿ ಒಂದು ಅರಬ್ ಕೋಶಗಳು ಒಂದೇ ಸಮನೆ ಕೆಲಸ ಮಾಡುತ್ತಿರುತ್ತವೆಯಂತೆ. ನಿದ್ರಾವಸ್ಥೆಯಲ್ಲಿಯೂ ಅದು ಕೆಲಸ ಮಾಡುತ್ತಿರುತ್ತದೆಯಂತೆ. ಮೆದುಳಿನ ಆದೇಶದ ಮೇಲೆ ಎಲ್ಲ ಶರೀರ ಕೆಲಸ ಮಾಡುತ್ತಿರುತ್ತದೆ. ಆದರೆ ಮೆದುಳಿಗೆ ಯಾರ ಆದೇಶವಿದೆ ವಿಜ್ಞಾನಕ್ಕೂ ತಿಳಿಯದ ಪ್ರಶ್ನೆ. ಮೆದುಳಿನ ಬಗ್ಗೆ ವಿಜ್ಞಾನ 10% ಮಾತ್ರ ತಿಳಿದುಕೊಂಡಿದೆಯಂತೆ. ಮೂರ್ಛೆ ರೋಗ, ಕನಸು ಇವೆಲ್ಲ ಮೆದುಳಿನ ಸಮಸ್ಯೆಗಳೇ. ಮೆದುಳಿನ ಕಂಟ್ರೋಲ್ ಮಾಡಿ ಚೀನಾದಲ್ಲಿ ಶರೀರಕ್ಕೆ ಆಪರೇಷನ್ ಅನಸ್ತೇಶ ಇಲ್ಲದೆ ಮಾಡುವ ಕಲೆ ಇದೆ. ಹಿಪ್ನಾ ನಿದ್ರಾದೇವಿಯ ಹೆಸರು, ಅದರಿಂದಲೇ ಹಿಪ್ನೋಟಿಸಮ್ ಪ್ರಚಲಿತವಿದೆ. ಧ್ಯಾನದಿಂದ ಅದನ್ನು ಸರಿಯಾಗಿ ಇಡಲು ವ್ಯವಸ್ಥೆ ಭಾರತದಲ್ಲಿ ಪ್ರಚಲಿತವಿದೆ. ಇನ್ನು ವಿಜ್ಞಾನ ಕೂಡ ಒಪ್ಪುತ್ತದೆ.
ಇನ್ನೊಂದು ವಿಷಯ, ಒಬ್ಬ ಶಿಕ್ಷಕರು ಇಬ್ಬರು ವಿದ್ಯಾರ್ಥಿಗಳನ್ನು ಕರೆದು ಈ ಜಗತ್ತಿನಲ್ಲಿ ಕತ್ತಲಿ ಜಾಸ್ತಿಯೋ ಬೆಳಕು ಜಾಸ್ತಿಯೋ ಎಂದು ಕೇಳಿದರಂತೆ. ಮೊದಲನೇ ವಿದ್ಯಾರ್ಥಿ, ನಿನ್ನೆ ರಾತ್ರಿ ಕತ್ತಲು, ಇಂದು ಬೆಳಕು, ಮತ್ತೆ ಇಂದು ರಾತ್ರಿ ಕತ್ತಲು, ಹೀಗಾಗಿ ಎರಡು ರಾತ್ರಿಗಳ ಮಧ್ಯ ಒಂದು ಹಗಲು, ಕಾರಣ ಜಗತ್ತಿನಲ್ಲಿ ಕತ್ತಲೇ ಜಾಸ್ತಿ ಸರ್ ಎಂದು ಹೇಳಿದನಂತೆ. ಇನ್ನೊಬ್ಬ ವಿದ್ಯಾರ್ಥಿ, ಇಲ್ಲ ಇಲ್ಲ ಸರ್ ಹಾಗಲ್ಲ, ಇಂದು ಬೆಳಕು, ಇಂದು ರಾತ್ರಿ ಮತ್ತೆ ಕತ್ತಲು, ಮತ್ತೆ ನಾಳೆ ಬೆಳಕು, ಹೀಗಾಗಿ ಎರಡು ಹಗಲುಗಳ ಮಧ್ಯೆ ಒಂದು ರಾತ್ರಿ, ಕಾರಣ ಬೆಳಕೇ ಜಾಸ್ತಿ ಎಂದು ಹೇಳಿದನಂತೆ. ಜಗತ್ತಿನಲ್ಲಿ ಆಲೋಚನೆ ಮೇರೆಗೆ ಅವರವರ ವಿಚಾರಗಳು ಇರುತ್ತವೆ. ಇನ್ನೊಂದು, ಗಾಂಧೀಜಿ ತಮ್ಮ ಜೀವನ ಚರಿತ್ರೆಯಲ್ಲಿ ಬರೆಯುತ್ತಾರೆ, ಅವರು ದಿನಾಲೂ ಗೀತಾ, ಬೈಬಲ್, ಖುರಾನ್ ಓದುತ್ತಿದ್ದರಂತೆ. ಅವರು ಆ ಸಮಯದಲ್ಲಿ ಅವರ ಮನಸ್ಸು ವಿಚಲಿತವಾಗುತ್ತಿತ್ತಂತೆ. ಆದರೆ ಅವರು ಪ್ರತಿದಿನ ಚರಕ ತೆಗೆಯುವಾಗ ಮಾತ್ರ ಅವರ ಮನಸ್ಸು ಸಮಾಧಾನವಾಗಿರುತ್ತಿತ್ತಂತೆ. ಕರ್ಮಯೋಗದ ಮಹತ್ವ ಕೂಡ ಇದೇ ಹೇಳಿದೆ. ರೈತನನ್ನು ಯೋಗಿ ಎಂದು ಕರೆದದ್ದು ಇದಕ್ಕಾಗಿಯೇ. ಕೆಲಸವೇ ನಮಗೆ ಎಲ್ಲ ರೀತಿಯ ಸಮಾಧಾನವನ್ನು ಕೊಡುತ್ತದೆ. ಪ್ರತಿಯೊಬ್ಬರೂ ಏನಾದರೂ ಕೆಲಸದಲ್ಲಿರಬೇಕು. ಇದನ್ನೇ ಕಬೀರದಾಸರು ಒಂದು ಕಡೆ ಹೇಳುತ್ತಾರೆ, ಖಾಲಿ ನ ಬೈಠೋ, ಖಾಲಿ ನ ಬೈಠೋ ಕುಚ್ ನ ಕುಚ್ ಕಿಯಾ ಕರೋ, ಖಾಲಿ ನ ಬೈಠೋ ಕುಚ್ ನ ಕುಚ್ ಕಿಯಾ ಕರೋ, ಭಲಾ ಪೈಜಾಮಾ ನಯಾ ಹಿ ಸಹಿ ಫಾಡ್ ಕರ್ ಫಿರ್ ಸಿಯಾ ಕರೋ. ನೋಡಿ, ಕೆಲಸಕ್ಕೆ ಎಷ್ಟು ಮಹತ್ವವಿದೆ. ಒಬ್ಬ ವ್ಯಕ್ತಿ ತನ್ನ ಒಂದು ವರ್ಷದ ಅನುಭವಗಳನ್ನು ಒಂದು ಕಾಗದದ ಮೇಲೆ ಬರೆದ. ಏನೆಂದರೆ, ಈ ವರ್ಷ ನನಗೆ ಅನಾರೋಗ್ಯ, ಶರೀರದ ಆರೋಗ್ಯ ಸರಿ ಇರಲಿಲ್ಲ, ಗಾಲ್ ಬ್ಲಾಡರ್ ತೆಗೆಯಬೇಕಾಯಿತು, ನನ್ನ ರಿಟೈರ್ಮೆಂಟ್ ಇದೇ ವರ್ಷ ಆಯಿತು, ನನ್ನ ತಂದೆ ಅಚಾನಕ್ ತೀರಿಕೊಂಡರು, ನನ್ನ ಮಗನ ಆಕ್ಸಿಡೆಂಟ್ ಆಗಿ ಕಾಲು ಮುರಿಯಿತು, ಗಾಡಿ ಚೂರು ಚೂರಾಯಿತು, ಈ ವರ್ಷವೆಲ್ಲ ಕಷ್ಟಗಳಿಂದಲೇ ಜೀವನ ಸಾಗಿತು ಎಂದು ಗೊಣಗುತ್ತಾ ನಿರಾಶೆಯಿಂದ ಆ ಪತ್ರ ಬರೆದಿದ್ದ. ಆ ಪತ್ರವನ್ನು ಆತನ ಹೆಂಡತಿ ಪತ್ನಿ ಓದಿ ಒಳಗಡೆ ಹೋಗಿ ಇನ್ನೊಂದು ಪತ್ರ ಬರೆದು ತಂದಳಂತೆ. ಅದೇನೆಂದರೆ, ನೀವು ಗಾಬರಿಯಾಗಬೇಡಿ, ಭಗವಂತನ ಕೃಪೆ ನಮ್ಮ ಮೇಲೆ ಎಷ್ಟಿದೆ ಎಂದರೆ ನಿಮಗೆ ಗಾಲ್ ಬ್ಲಾಡರ್ ಮಾತ್ರ ತೆಗೆದರು, ಈಗ ಆರಾಮಾಗಿದ್ದೀರಿ, ದೊಡ್ಡ ರೋಗ ಕ್ಯಾನ್ಸರ್ ಆಗಿಲ್ಲ, ದೇವರ ಕೃಪೆ. ನಿಮ್ಮ ತಂದೆ ಅಚಾನಕ್ ತೀರಿದರು, ಆಸ್ಪತ್ರೆಯಲ್ಲಿ ನರಳಿ ನರಳಿ ಲಕ್ಷಗಟ್ಟಲೆ ಹಣ ಹಾಳಾಗಲಿಲ್ಲ, ಇದು ದೇವರ ಕೃಪೆ. ನೀವು ರಿಟೈರ್ಮೆಂಟ್ ಆದಿರಿ, ಮನೆಯಲ್ಲಿ ಆರಾಮಾಗಿ ಕಾಲಹರಣ, ಸತ್ಸಂಗಕ್ಕೆ ಹೋಗಬಹುದು, ಇದು ದೇವರ ಕೃಪೆ. ನಿಮ್ಮ ಮಗನ ಆಕ್ಸಿಡೆಂಟ್ ಆಗಿ ಗಾಡಿ ಹಾಳಾಗಿ ಕಾಲು ಮುರಿಯಿತು, ದೇವರ ಕೃಪೆ, ಮಗನ ಪ್ರಾಣ ಹೋಗಲಿಲ್ಲ, ಆರಾಮಾಗಿದ್ದಾನೆ, 3 ತಿಂಗಳಲ್ಲಿ ತಿರುಗಾಡುತ್ತಾನೆ, ಇದು ದೇವರ ಕೃಪೆ. ಪರಿಸ್ಥಿತಿಗಳನ್ನು ನಾವು ಯಾವ ರೀತಿ ತಿಳಿದುಕೊಳ್ಳುತ್ತೇವೆ ಆ ರೀತಿಯೇ ನಮಗೆ ಅರ್ಥವಾಗುತ್ತದೆ. ಎಲ್ಲವನ್ನೂ ಧೈರ್ಯವಾಗಿ ಎದುರಿಸಬೇಕೆಂದು ಇದರ ಅರ್ಥ.
ಇನ್ನೊಂದು, ಆಪಲ್ ಕಂಪನಿಯ ಮಾಲೀಕ ಸ್ಟೀವ್ ಜಾಬ್ಸ್ ಅವರು ಜಗತ್ತಿನ ಶ್ರೀಮಂತರಲ್ಲಿ ಒಬ್ಬರು. ಕೆಲ ದಿನಗಳ ಹಿಂದೆ ಕ್ಯಾನ್ಸರ್ನಿಂದ ತೀರಿಕೊಂಡರು. ಕೊನೆಯ ದಿನಗಳಲ್ಲಿ ಆಸ್ಪತ್ರೆಯಲ್ಲಿ ಹಾಸಿಗೆ ಮೇಲೆ ಮಲಗಿ ಒಂದು ಪತ್ರ ಬರೆದಿದ್ದಾರೆ. ನಾವೆಲ್ಲ ಅದನ್ನು ತಪ್ಪದೇ ಓದಬೇಕು. ಎಲ್ಲ ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಬಂದಿತ್ತು ಕೂಡ. ಅವರು ಬರೆಯುತ್ತಾರೆ, ನಾನು ಕೇವಲ ಕೆಲಸ ಕೆಲಸ ಕೆಲಸವೆಂದು ದುಡಿದು ದುಡಿದು ಬಹಳಷ್ಟು ಹಣ ಸಂಪಾದಿಸಿ ಜಗತ್ತಿನ ಶ್ರೀಮಂತರ ಪಟ್ಟಿಗೆ ಸೇರಿದೆ. ಆದರೆ ಈಗ ಈ ಕಿಮ್ಮತ್ತಿನ ಹಾಸಿಗೆ ಮೇಲೆ ಮಲಗಿ ಮರಣವನ್ನು ಹತ್ತಿರದಿಂದ ನೋಡುತ್ತಿದ್ದೇನೆ. ನಾನು ಗಳಿಸಿದ್ದು ಬಹಳಷ್ಟಿದೆ ಹಣ, ಕಳೆದುಕೊಂಡಿದ್ದು ನನ್ನ ಪರಿವಾರದೊಂದಿಗೆ ಕಳೆಯಬೇಕಾದ ದಿನಗಳು, ಮಿತ್ರರ ಜೊತೆ ಆನಂದವಾಗಿ ಕಳೆಯಬೇಕಾದ ದಿನಗಳು, ಬೇರೆಯವರ ದುಃಖದಲ್ಲಿ ಭಾಗಿಯಾಗಬೇಕಾಗಿದ್ದ ದಿನಗಳು ಎಲ್ಲವನ್ನೂ ಕಳೆದುಕೊಂಡೆ. ಗಾಡಿಗೆ ಡ್ರೈವರ್ ಸಿಗುತ್ತಾನೆ, ಕೆಲಸಕ್ಕೆ ಕೆಲಸದವರು ಸಿಗುತ್ತಾರೆ, ಹಣ ಕೊಟ್ಟರೆ ಬಹಳಷ್ಟು ಸಿಗುತ್ತದೆ. ಆದರೆ ಈ ಹಾಸಿಗೆ ಮೇಲೆ ಮಲಗಿ ನನ್ನ ಬೇನೆ, ನನ್ನ ಕ್ಯಾನ್ಸರ್ ತೆಗೆದುಕೊಳ್ಳುವ ಒಬ್ಬ ವ್ಯಕ್ತಿ ಈ ಜಗತ್ತಿನಲ್ಲಿ ನನ್ನ ಪೂರ್ಣ ಆಸ್ತಿ ಕೊಟ್ಟರೂ ಸಿಗುವುದಿಲ್ಲ. ಕಾರಣ ಮಿತ್ರರೇ, ಸಾಕಾಗುವಷ್ಟು ಹಣ ಗಳಿಸಿದ ನಂತರ ಜೀವನವನ್ನು ಮಿತ್ರರ, ಬಂಧುಗಳ, ಹೆಂಡರು ಮಕ್ಕಳ ಜೊತೆ ಸಮಯ ಕೊಡಿ, ಇನ್ನೊಬ್ಬ ಕಷ್ಟದಲ್ಲಿ ಸಹಾಯ ಮಾಡಿ, ಇದೇ ನೆನಪುಗಳು ಹಿಂದೆ ಬರುತ್ತವೆ ಎಂದು ಸ್ಟೀವ್ ಜಾಬ್ಸ್ ಪತ್ರ ಬರೆದಿದ್ದಾರೆ. ನೋಡಿ, ಇದರಲ್ಲಿ ಎಷ್ಟು ವೇದಾಂತ ಅಡಗಿದೆ. ಇನ್ನೊಂದು ವಿಷಯ, ಸಂತೋಷ ಒಂದು ಮನಸ್ಥಿತಿ. ಯಾವಾಗಲೂ ಸಂತೋಷದಿಂದ ಇರಲು ಮನುಷ್ಯ ಬಯಸುತ್ತಾನೆ, ಆದರೆ ಹಾಗೆ ಆಗುವುದಿಲ್ಲ. ಪರಿಸ್ಥಿತಿಗಳು ವಿಪರೀತ ಬರುತ್ತವೆ. ಉದಯಿಸುತ್ತಿರುವ ಸೂರ್ಯ, ಗಲಗಲ ಶಬ್ದ ಮಾಡುವ ನದಿ, ಪಕ್ಷಿಗಳ ಕಿಲಕಿಲ, ಹಿಮಾಲಯ, ಪೂರ್ಣಚಂದ್ರ, ಇವೆಲ್ಲ ಸೃಷ್ಟಿಯಿಂದ ನಮಗೆ ಅನಾಯಾಸವಾಗಿ ಬರುವ ಸಂತೋಷ ಸ್ಥಿತಿಗಳು. ಅಮೆರಿಕದ ವಿಸ್ಕನ್ಸಿನ್ ಮೆಡಿಸನ್ ವಿಶ್ವವಿದ್ಯಾಲಯದ ಅಧ್ಯಾಪಕ ಡೇವಿಡ್ಸನ್ ಆನಂದಾನುಭೂತಿ ಬಗ್ಗೆ ಪರಿಶೋಧನೆ ನಡೆಸಿದ್ದಾರೆ. ಮನುಷ್ಯನ ಮೆದುಳಿನ ಮುಂದಿನ ಭಾಗದ ಪೊರೆಯಲ್ಲಿ ಆನಂದಾನುಭೂತಿ ಕೊಡುವ ಪ್ರತ್ಯೇಕ ವಿಭಾಗ ಇದೆಯಂತೆ. ಅದರಲ್ಲಿ ಆಗುವ ಅನೇಕ ಚಲನೆಗಳು ಅಳತೆ ಮಾಡಿದ್ದಾರೆ. ಬೇರೆಯವರಲ್ಲಿ ಇರದ ಈ ಚಲನೆಗಳು ಬೌದ್ಧ ಭಿಕ್ಷುಗಳಲ್ಲಿ ಕಂಡುಬಂದಿದೆ. ಆ ಚಲನೆಗಳು ಈ ಭಿಕ್ಷುಗಳಲ್ಲಿ ಇರುವ ಚಲನೆಗಳಿಗೆ ಕಾರಣ ಧ್ಯಾನ, ಇತರರ ಬಗ್ಗೆ ಇರುವ ಪ್ರೇಮ, ಅನುಕಂಪ, ಕರುಣೆಯಿಂದ ಅದು ಹೆಚ್ಚಿಗೆ ಬರುತ್ತದೆಯಂತೆ. ಅದು ತಿಳಿದು ಬಂದಿದೆ. ಬೌದ್ಧ ಭಿಕ್ಷುಗಳು ಬೇರೆಯವರಿಗಾಗಿ ಕೆಲಸ ಮಾಡುತ್ತಾರೆ, ಬೇರೆಯವರಿಗೆ ಸಹಾಯ ಮಾಡುತ್ತಾರೆ, ತಮ್ಮಕ್ಕಿಂತ ಹೆಚ್ಚು ಬೇರೆಯವರಿಗಾಗಿ ಆಲೋಚನೆ ಮಾಡುತ್ತಾರೆ. ಅದರಿಂದ ಆ ಮುಂದಿನ ಭಾಗದಲ್ಲಿ ಅನುಸಂಧಾನವಿರುತ್ತದೆಯಂತೆ. ಅದರಿಂದ ಅವರಿಗೆ ಯಾವಾಗಲೂ ಸಂತೋಷವಾಗಿರುತ್ತಾರಂತೆ. ಹ್ಯಾಪಿ ಅನ್ನುವ ಆಂಗ್ಲ ಪದ ಹ್ಯಾಪ್ನಿಂದ ಹುಟ್ಟಿದ್ದು. ಹ್ಯಾಪ್ ಅಂದರೆ ಅದೃಷ್ಟದಲ್ಲಿದ್ದಷ್ಟು, ಭಗವಂತ ಕೊಟ್ಟಷ್ಟು ಎಂದರ್ಥ. ಅದನ್ನೇ ನಮ್ಮ ಶಾಸ್ತ್ರಗಳು, ಪುರಾಣಗಳು, ಋಷಿಮುನಿಗಳು ಹೇಳುತ್ತಾರೆ. ವೇದ ಕೂಡ ಹೇಳುತ್ತದೆ, ಪರೋಪಕಾರಂ ಇದಂ ಶರೀರಂ ಎಂದು. ಇನ್ನೊಬ್ಬರಿಗಾಗಿ ನಾವು ಕೆಲಸ ಮಾಡಿದಾಗ ಆ ಮುಂದಿನ ಪೊರೆಯ ಭಾಗದಲ್ಲಿ ಬದಲಾವಣೆ ಬಂದು ನಾವು ಆನಂದವಾಗಿರುತ್ತೇವೆ ಅಂತೆ. ಮಹಾತ್ಮ ಗಾಂಧಿ ಅದೇ ಹೇಳುತ್ತಿದ್ದರು. ನಾನು ಒಬ್ಬರಿಗೆ ಬಡಿಸಿ ಊಟ, ಹಸಿದ ವ್ಯಕ್ತಿಗೆ ಊಟ ಬಡಿಸಿ ಅವನ ಕಣ್ಣಲ್ಲಿ ನೋಡಿದಾಗ ನನಗೆ ಆ ಆನಂದ ಆಗುವ ಆನಂದ ಬೇರೆ ಯಾವುದರಲ್ಲೂ ಸಿಗುವುದಿಲ್ಲ ಎಂದು. ನೋಡಿ ಹೇಗಿದೆ ಆನಂದದ ಅನುಭೂತಿ. ಇನ್ನೊಂದು ವಿಷಯ, ಒಮ್ಮೆ ಶಿಕ್ಷಕ ಪಾಠ ಮಾಡುತ್ತಾ ಹುಡುಗರನ್ನು ಕೇಳಿದರು, ನಿಮ್ಮ ತಂದೆ ಹೆಸರೇನು? ಎಲ್ಲರೂ ಹೇಳಿದರು. ಮತ್ತೆ ನಿಮ್ಮ ತಾತನ ಹೆಸರೇನೆಂದು ಎಲ್ಲರೂ ಹೇಳಿದರು. ನಿಮ್ಮ ತಾತನ ತಂದೆ ಹೆಸರೇನು ಎಂದು ಕೇಳಿದರು, ಮುತ್ತಾತನ ಹೆಸರು. ಯಾರಿಗೂ ತಿಳಿಯಲಿಲ್ಲ. ಶಿಕ್ಷಕ ಕೇಳಿದ, ಏನು ಕೇವಲ 100 ವರ್ಷಗಳ ಹಿಂದೆ ಬಾಳದ ನಿಮ್ಮ ಮುತ್ತಾತನ ಹೆಸರು ಜ್ಞಾಪಕವಿಲ್ಲವೇ ಎಂದು. ಆಗ ಹುಡುಗರು, ಇಲ್ಲ ಸರ್, ನಮ್ಮ ತಂದೆಗೂ ತಿಳಿಯುತ್ತದೆಯೋ ಇಲ್ಲೋ ತಿಳಿಯದು ಎಂದರಂತೆ. ಆಗ ಶಿಕ್ಷಕರು ಎರಡನೇ ಪ್ರಶ್ನೆ ಕೇಳಿದರು, ಶ್ರೀರಾಮ ನಿಮಗೆ ಗೊತ್ತಾ? ಎಲ್ಲರೂ ಗೊತ್ತೆಂದು ಹೇಳಿದರು. ಶಿಕ್ಷಕರು ಕೃಷ್ಣ, ಶಂಕರ, ರಾಮಾನುಜ, ಬಸವ, ರಾಮಕೃಷ್ಣ ಪರಮಹಂಸ, ವಿವೇಕಾನಂದ ಹೀಗೆ ಅನೇಕ ಸಂತರ ಹೆಸರುಗಳನ್ನು ಮಕ್ಕಳಿಗೆ ಕೇಳಿದರು. ಸರಿಯಾಗಿ ಉತ್ತರ ಕೊಟ್ಟರು ಮಕ್ಕಳೆಲ್ಲರೂ. ಶಿಕ್ಷಕರು ಮುಂದೆ ಹೇಳಿದರು, ಸಾವಿರಾರು ವರ್ಷಗಳ ಹಿಂದೆ ಹುಟ್ಟಿದ ವ್ಯಕ್ತಿಗಳ ಹೆಸರು ನಿಮಗೆ ಸಂಬಂಧವಿಲ್ಲದಿದ್ದರೂ ಜ್ಞಾಪಕವಿದೆ. ನಿಮ್ಮ ರಕ್ತ ಸಂಬಂಧವಿದ್ದ ಮುತ್ತಾತನ ಹೆಸರು ಏಕೆ ಜ್ಞಾಪಕವಿಲ್ಲ ಎಂದು ಕೇಳಿದರು. ಆಗ ಕ್ಲಾಸಿನಲ್ಲಿದ್ದ ಒಬ್ಬ ಹುಡುಗಿ ಎದ್ದು ನಿಂತು ಕಣ್ಣಲ್ಲಿ ನೀರಿಡುತ್ತಾ ಹೇಳಿದಳು, ಗುರುಗಳೇ, ನನಗೆ ತಿಳಿಯಿತು ನಿಮ್ಮ ಪ್ರಶ್ನೆಯ ಒಳಗುಟ್ಟು, ನೀವು ಕೇಳಲು ಬಯಸುವ ಅಭಿಪ್ರಾಯ. ಬದುಕಿನಲ್ಲಿ ಪರೋಪಕಾರಿ ವ್ಯಕ್ತಿಗಳನ್ನು ಮಾತ್ರ ಈ ಸಮಾಜ ಜ್ಞಾಪಕವಿಡುತ್ತದೆ. ಕೇವಲ ತನ್ನ ಕುಟುಂಬಕ್ಕಾಗಿ ಬದುಕದ ವ್ಯಕ್ತಿಗಳ ಹೆಸರನ್ನು ಅವರ ಆಸ್ತಿ ತಿನ್ನುತ್ತಿದ್ದ ಅವರ ಮೊಮ್ಮಕ್ಕಳೇ ಜ್ಞಾಪಕವಿಡುವುದಿಲ್ಲ. ಹೀಗಿದೆ ಇದರ ರಹಸ್ಯ ಎಂದಳಂತೆ. ಸಂತರ ಜೀವನ ಭಗವತ್ ಮಾರ್ಗದಲ್ಲಿ ಬೇರೆಯವರಿಗಾಗಿ ನಡೆದದ್ದು. 8ನೇ ಶತಮಾನದ ಬಸವ ಶಂಕರರ ಜೀವನ ಇಂದಿಗೂ ಮನೆ ಮನೆಗಳಲ್ಲಿ ಆಚರಣೆಯಲ್ಲಿದೆ. ಇವರ ಹೆಸರುಗಳನ್ನು ಇಂದಿಗೂ ಜ್ಞಾಪಕವಿಟ್ಟಿದ್ದಾರೆ. ಕಾರಣವಿಷ್ಟೇ, ಅವರು ತಮಗಾಗಿ ಬದುಕಲಿಲ್ಲ, ಬೇರೆಯವರಿಗಾಗಿ ಬದುಕಿದರು. ಬೇರೆಯವರಿಗಾಗಿ ಬದುಕಿದವರ ಹೆಸರುಗಳನ್ನು ಎಲ್ಲರೂ ಜ್ಞಾಪಕವಿಡುತ್ತಾರೆ. ಕೇವಲ ತನಗಾಗಿ ಬದುಕಿದ ವ್ಯಕ್ತಿ ಬದುಕಿದರೂ ಸತ್ತಂತೆ ಎಂದು ಸ್ವಾಮಿ ವಿವೇಕಾನಂದರು ಹೇಳುತ್ತಿದ್ದರು. ಇನ್ನೊಂದು ವಿಷಯ, ಅಮೆರಿಕದ ಅಧ್ಯಕ್ಷರು ಅಬ್ರಹಾಂ ಲಿಂಕನ್ ಅವರಿಗೆ ಒಂದು ಸಭೆಯಲ್ಲಿ ಒಬ್ಬ ಮಹಿಳೆ ಅವರಿಗೆ ನೇರವಾಗಿ ಕೇಳಿದಳು, ಏನೆಂದರೆ, ನಿಮ್ಮ ತಂದೆ ಎಷ್ಟೋ ಸಲ ನಮ್ಮ ಬೂಟ್ ಪಾಲಿಶ್ ಮಾಡುತ್ತಿದ್ದರೆಂದು ಅವಮಾನ ಮಾಡಬೇಕೆಂದೇ ಕೇಳಿದಳು. ಅದು ನನಗೆ ಇಂದಿಗೂ ನೆನಪಿದೆ ಎಂದು ಆ ಮಹಿಳೆ ಹೇಳಿದಳು. ಲಿಂಕನ್ರು ವಿಚಲಿತರಾಗಲಿಲ್ಲ. ಆ ಮೈಕ್ನಲ್ಲಿ ಸಭೆಯಲ್ಲೇ ಮಾತಾಡುತ್ತಾ, ಹೌದು ಹೌದು, ಬೂಟ್ ಪಾಲಿಶ್ ಮಾಡಿದ್ದು ನೆನಪಿದೆ, ಅವರು ಪ್ರಾಮಾಣಿಕ ವ್ಯಕ್ತಿಗಳು, ಮೆಹನತಿ ವ್ಯಕ್ತಿಗಳು, ನಮ್ಮ ತಂದೆಯವರು ಬೂಟ್ ಪಾಲಿಶ್ನಲ್ಲೂ ತಮ್ಮ ಪ್ರಾಮಾಣಿಕತೆಯನ್ನು ತೋರಿಸುತ್ತಿದ್ದರು ಎಂದರಂತೆ. ಹೌದು ಹೌದು, ಅವರು ಪ್ರಾಮಾಣಿಕ ಮನೆತನದವರು, ನಾನು ಅವರ ಮಗ, ನಾನು ಕೂಡ ಪ್ರಾಮಾಣಿಕವಾಗಿ ಈ ದೇಶವನ್ನು ನಡೆಸುತ್ತಿದ್ದೇನೆ ಎಂದರಂತೆ. ನೋಡಿ ಪರಿಸ್ಥಿತಿಯನ್ನು ಹೇಗೆ ಅವರು ಟ್ಯಾಕಲ್ ಮಾಡಿದರು ಅಬ್ರಹಾಂ ಲಿಂಕನ್. ಇನ್ನೊಂದು ವಿಷಯ, ಅಮೆರಿಕಾದಲ್ಲಿದ್ದಾಗ ಸ್ವಾಮಿ ವಿವೇಕಾನಂದರಿಗೆ ಒಬ್ಬ ಅಧಿಕಾರಿ ಕೇಳಿದರು, ಯಾವ ಪ್ರಾಣಿಯ ಹಾಲು ಶ್ರೇಷ್ಠವೆಂದು ನೀವು ನಂಬುತ್ತೀರಿ ಎಂದಾಗ ವಿವೇಕಾನಂದರು ಎಮ್ಮೆ ಹಾಲು ಎಲ್ಲ ಪ್ರಾಣಿಗಳಿಗಿಂತ ಶ್ರೇಷ್ಠ ಎಂದರಂತೆ. ಆಗ ಅಧಿಕಾರಿ ಆಶ್ಚರ್ಯವಾಯಿತು. ಆತ ಮತ್ತೆ ಕೇಳಿದ, ನೀವು ಆಕಳ ಹಾಲು ಎಂದು ಹೇಳುತ್ತೀರೆಂದಿದ್ದೆ ಎಂದುಕೊಂಡಿದ್ದೆ, ಹೀಗೇಕೆ ಹೇಳಿದಿರಿ ಎಂದಾಗ ಸ್ವಾಮೀಜಿ ಉತ್ತರಿಸುತ್ತಾರೆ, ನೀವು ಕೇಳಿದ್ದು ಯಾವ ಪ್ರಾಣಿಯ ಹಾಲೆಂದು. ನಾವು ಆಕಳನ್ನು ಪ್ರಾಣಿ ಎಂದು ತಿಳಿಯುವುದಿಲ್ಲ, ಅದು ನಮಗೆ ಮಾತೃ ಸಮಾನ, ಗೋಮಾತಾ ಎನ್ನುತ್ತೇವೆ. ಇನ್ನು ನೀವು ಕೇಳಿದ್ದು ಹಾಲನ್ನು, ನಾವು ಆಕಳ ಹಾಲನ್ನು ಹಾಲೆಂದು ಪರಿಗಣಿಸುವುದಿಲ್ಲ, ಅದನ್ನು ಅಮೃತವೆನ್ನುತ್ತೇವೆ ಎಂದರಂತೆ. ನೋಡಿ, ಗೋವಿನ ಬಗ್ಗೆ ಸ್ವಾಮೀಜಿ ಹೇಳಿದ ಒಂದು ವಿವರಣೆ ಎಷ್ಟು ಮಹತ್ವದ್ದಾಗಿದೆ. ಇಂಥ ಚಿಕ್ಕ ಚಿಕ್ಕ ಘಟನೆಗಳಲ್ಲಿ ಅನೇಕ ಸಂದೇಶಗಳು, ಅನೇಕ ವಿಚಾರಗಳು ಅಡಗಿವೆ. ಇವನ್ನು ನಮ್ಮ ಮಕ್ಕಳಿಗೆ ಹೇಳಿದಲ್ಲಿ ಅವರಿಗೂ ಸ್ವಲ್ಪ ಲಾಭವಾಗಬಹುದು. 1920ರಲ್ಲಿ ಇನ್ನೊಂದು ಘಟನೆ. 1920ರಲ್ಲಿ ಐನ್ಸ್ಟೈನ್ ಎಂಪೀರಿಯಲ್ ಹೋಟೆಲ್ನಲ್ಲಿ ಜಾಪಾನ್ನಲ್ಲಿ ಇಳಿದಿದ್ದರು. ಅಂದು ಅವರು ಆ ಹೋಟೆಲಿನ ಬಾಯ್ಗೆ ಟಿಪ್ ಕೊಡಲು ಹೋದರು. ಆ ಹುಡುಗ ತೆಗೆದುಕೊಳ್ಳಲಿಲ್ಲ. ಆಗ ಅವರು ಅಲ್ಲೇ ಇದ್ದ ಒಂದು ಕಾಗದದ ತುಕಡಿಯ ಮೇಲೆ ಹೀಗೆ ಬರೆದರು: ಆಶೆಗಳ ಹಿಂದೆ ಓಡಾಡುವುದು ಮಹತ್ವಾಕಾಂಕ್ಷೆಗಾಗಿ, ವಿಪರೀತ ಒಡೆದಾಟ, ಹಾಹಾಕಾರ ಇವೆಲ್ಲ ದುಃಖಕ್ಕೆ ಕಾರಣ. ಶಾಂತ ಹಾಗೂ ನಮ್ರತೆಯ ಜೀವನ ಶಾಂತಿ ತಂದು ಕೊಡುತ್ತದೆ ಎಂದು ಆ ಕಾಗದವನ್ನು ಬರೆದು ಆ ಮಗುವಿಗೆ ಆ ಬಾಯಿಗೆ ಕೊಟ್ಟರು. ಆತ ಎಲ್ಲೋ ಮನೆಯಲ್ಲಿ ಇಟ್ಟು ಬಿಟ್ಟಿದ್ದ. ಅವರ ಮೊಮ್ಮಗನಿಗೆ ಆ ಕಾಗದ ಸಿಕ್ಕಿತಂತೆ. ಆತ 25/10/2017, ಮೊನ್ನೆ 3 ವರ್ಷ ಕೆಳಗೆ ಆ ಕಾಗದವನ್ನು, ಆ ಕಾಗದ ತುಕಡಿ ಆತನಿಗೆ ಸಿಕ್ಕಾಗ ಅದನ್ನು ಐನ್ಸ್ಟೈನ್ ಬರೆದು ಸಿಗ್ನೇಚರ್ ಮಾಡಿದ್ದಾರೆಂದು ಮಾರಾಟಕ್ಕಿಟ್ಟಾಗ ಆ ಕಾಗದ 9 ಕೋಟಿ 45 ಲಕ್ಷಕ್ಕೆ ಮಾರಾಟವಾಯಿತು.
ನೋಡಿ, ಸಂತರ, ಅನೇಕ ವಿದ್ವಾಂಸರ ಎಷ್ಟು ಅದರ ಕಾಗದಗಳಿಗೂ ಅವರ ಸಿಗ್ನೇಚರ್ಗೂ ಎಷ್ಟು ಮಹತ್ವ ಇರುತ್ತದೆ ಎಂದು. ಇನ್ನೊಂದು ಸಣ್ಣ ಸುಭಾಷಿತ. ಮನುಷ್ಯರಲ್ಲಿ ಎರಡು ವಿಧವಿರುತ್ತಾರಂತೆ, ಧೀಮಂತರು, ಮೂರ್ಖರು. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚಂತಿ ಧೀಮಂತಃ, ವ್ಯಸನೇನ ಮೂರ್ಖಾನಾಂ ನಿದ್ರಾಯಾಂ ಕಲಹೇನ್ನವಃ. ಸಜ್ಜನರು, ಧೀಮಂತರು ಕಾವ್ಯ ಶಾಸ್ತ್ರ ಪಠನ ಅಥವಾ ಸಂಸಾರದಲ್ಲಿ ವಿನೋದ ಹಾಸ್ಯ ಮಾಡುತ್ತಾ ಕಾಲಹರಣ ಮಾಡುತ್ತಾರೆ. ಮೂರ್ಖರು ವ್ಯಸನಗಳಲ್ಲಿ, ನಿದ್ರೆಯಲ್ಲಿ, ಇಲ್ಲವಾದರೆ ಕಲಹದಲ್ಲಿ, ಜಗಳದಲ್ಲಿ ಕಾಲ ಕಳೆಯುತ್ತಾರೆ. ಸ್ವತಃ ಇನ್ನೊಂದು ವಿಷಯ, ಸ್ವತಃದ ದುಃಖ ಲೆಕ್ಕಿಸಬಾರದು, ಬೇರೆಯವರ ಸುಖ ಲೆಕ್ಕಿಸಬಾರದು. ನಮ್ಮ ದುಃಖವನ್ನು ಲೆಕ್ಕಿಸಬಾರದು, ಬೇರೆಯವರ ಸುಖವನ್ನು ಲೆಕ್ಕಿಸಬಾರದು. ಜ್ಞಾನದ ನಂತರ ಅಹಂಕಾರ ಜನ್ಮವಾದರೆ ಜೀವನ ವಿಷ. ಜ್ಞಾನದ ನಂತರ ನಮ್ರತೆ ಜನ್ಮವಾದರೆ ಜೀವನ ಅಮೃತ. ಇನ್ನೊಂದು ವಿಷಯ, ಸನ್ಯಾಸಿ ಯದ್ಭೂತ ಹಿರಣ್ಯಂ ತಸ್ಯ ದರ್ಶನ ಮಾತ್ರೇಣ ಸಚೈಲ ಸ್ನಾನಮಾಚರೇತ್. ಅಂದರೆ ಯಾವ ಸನ್ಯಾಸಿ ಹಣಕ್ಕಾಗಿ ಪರದಾಡುತ್ತಾನೋ ಆತನ ದರ್ಶನ ಮಾಡಬೇಡ್ರಿ. ಅಚಾನಕ್ ನೀವು ಹಾದಿ ಹಿಡಿದು ಹೋಗುವಾಗ ಹಾದಿಯಲ್ಲಿ ಆ ಸನ್ಯಾಸಿಯ ದರ್ಶನವಾದರೆ ಸತ್ತ ಸುದ್ದಿ ಕೇಳಿದಾಗ ಮಾಡುವ ಥರ ತಲೆಯ ಮೇಲೆ ಸ್ನಾನವನ್ನು ಮಾಡಿರಿ. ಸನ್ಯಾಸಿ ಭೂತ್ವಾ ಹಿರಣ್ಯಂ ತಸ್ಯ ದರ್ಶನ ಮಾತ್ರೇಣ ಸಚೈಲ ಸ್ನಾನಮಾಚರೇತ್. ತಲೆಯ ಮೇಲೆ ಸ್ನಾನ ಮಾಡಿರಿ. ಅಂಥ ಸನ್ಯಾಸಿಗಳ ಮುಖಗಳನ್ನು ನೋಡಬೇಡವೆಂದು ನಮ್ಮ ಸುಭಾಷಿತ ಹೇಳುತ್ತದೆ. ಸನ್ಯಾಸಿ ಎಂದು ಹಣದ ಹಿಂದೆ ಬೀಳಬಾರದೆಂದು ಇದರ ತಾತ್ಪರ್ಯ. ಒಂದು ಕೊನೆಯ ಮಾತು ಹೇಳಿ ಮುಗಿಸುತ್ತೇನೆ. ಗುಜರಾತಿನ ಡಾಕ್ಟರ್ ಮೆಹ್ತಾ ಬರೋಡಾ, ಅಹಮದಾಬಾದ್ ಹಾಗೂ ಅನೇಕ ಗುಜರಾತಿನ ಪಟ್ಟಣಗಳಲ್ಲಿ ಆಸ್ಪತ್ರೆಗಳಲ್ಲಿ ಸ್ಥಾಪಿಸಿದ ದೊಡ್ಡ ಡಾಕ್ಟರ್ ಹೇಳಿದ ಕಥೆ. ಒಮ್ಮೆ 8 ವರ್ಷದ ಹುಡುಗಿಯ ಹಾರ್ಟ್ ಸಮಸ್ಯೆ, ಎಲ್ಲರೂ ಕೈಬಿಟ್ಟು ಆ ಹುಡುಗಿ ಉಳಿಯೋದು ಸಾಧ್ಯವಿಲ್ಲ. ಒಂದು ವೇಳೆ ಡಾಕ್ಟರ್ ಮೆಹ್ತಾ ಹಾರ್ಟ್ ಸ್ಪೆಷಲಿಸ್ಟ್ ಗುಜರಾತ್ನಲ್ಲಿ, ಅವರು ದೊಡ್ಡ ಸರ್ಜನ್, ಒಮ್ಮೆ ಅವರಿಗೆ ತೋರಿಸಿರಿ, ದೇವರ ಇಚ್ಛೆ ಎಂದರಂತೆ. ಡಾಕ್ಟರ್ ಮೆಹ್ತಾ ಆ ಹುಡುಗಿಯನ್ನು ನೋಡಿ, ಬಹಳ ತಡವಾಗಿ ಬಂದಿದ್ದೀರಿ, ದೇವರ ಇಚ್ಛೆ, ಆಪರೇಷನ್ ಮಾಡಿದರೆ 30% ಉಳಿಯುವ ಚಾನ್ಸ್, 70% ಸಾಯುವ ಚಾನ್ಸ್ ನೋಡಿರೆಂದರಂತೆ.
ಅವರು ಧೈರ್ಯ ಮಾಡಿ ಆಗಲಿ ಎಂದರಂತೆ ತಾಯಿ ತಂದೆ. ಡಾಕ್ಟರ್ ಆಪರೇಷನ್ ಮಾಡಲು ಡ್ರೆಸ್ ಹಾಕಿ ಕೈಗೆ ಗ್ಲೌಸ್ ಹಾಕಿ ಅನಸ್ತೇಷಿಯಾ ಕೊಡುವ ಮುಂದೆ ಆ ಹುಡುಗಿಯನ್ನು ನೋಡಿ ಮನಸ್ಸಿನಲ್ಲಿ ಅವರೇ ಡಾಕ್ಟರ್ ಅಂದುಕೊಳ್ಳುತ್ತಾರೆ, ಅಯ್ಯೋ ಈಗ ಮಾತಾಡುತ್ತಿದ್ದ ಈ ಹುಡುಗಿ 45 ನಿಮಿಷಗಳಲ್ಲಿ ಸಾಯುತ್ತಾಳೆ ಎಂದು ಚಿಂತಿಸುತ್ತಿದ್ದರಂತೆ. ಆಗ ಹುಡುಗಿ ಮಾತಾಡುತ್ತಾ, ಡಾಕ್ಟರ್ ಅಂಕಲ್, ಡಾಕ್ಟರ್ ಅಂಕಲ್, ನೀವು ನನ್ನ ಹಾರ್ಟ್ ಪೂರ್ಣ ಓಪನ್ ಮಾಡುತ್ತೀರಾ ಎಂದು ಕೇಳಿದಳಂತೆ. ಆಗ ಡಾಕ್ಟರ್ ಹೌದಮ್ಮ, ಏಕೆ ಎಂದು ಹೇಳಿದರು. ಇಲ್ಲ, ನಮ್ಮ ತಾಯಿ ದಿನಾ ನನಗೆ ಕುಂಕುಮ ಹಚ್ಚಿ ಸಂಜೆ ನಿನ್ನ ಹೃದಯದಲ್ಲಿ ದೇವರಿದ್ದಾನೆ, ಎಲ್ಲ ಚೆನ್ನಾಗಿ ಆಗುತ್ತದೆ ಎಂದು ಹೇಳುತ್ತಿದ್ದಳು. ನೀವು ನನ್ನ ಹಾರ್ಟ್ ಓಪನ್ ಮಾಡಿದಾಗ ಆ ದೇವರು ಹೇಗಿದ್ದಾನೆ ನೋಡಿ ನನಗೆ ಎಚ್ಚರ ಬಂದ ಮೇಲೆ ಹೇಳುತ್ತೀರಾ ಎಂದಳಂತೆ. ಆ ಡಾಕ್ಟರ್ ಸ್ವಲ್ಪ ಭಾವುಕರಾದರು. ಹಗುರವಾಗಿ ಕಣ್ಣಲ್ಲಿ ನೀರು ಕೂಡ ಬಂತು. ಆಪರೇಷನ್ ಶುರು ಆಯಿತು. ಹೃದಯದಲ್ಲಿ ರಕ್ತನಾಳ ತುಂಬಿತ್ತು. ರಕ್ತ ಚಲನೆಯೇ ಇರಲಿಲ್ಲ. ಬಹಳ ಪ್ರಯತ್ನ ಮಾಡಿದರೂ ಏನೂ ಮಾಡಲಾಗದೆ ಸ್ಟಿಚಸ್ ಹಾಕಿ ಬಾಡಿ ಕೊಟ್ಟು ಬಿಡಿ ಎಂದು ತಮ್ಮ ಚಾಳೀಸ್ ತೆಗೆದು ಕಣ್ಣಿನ ನೀರನ್ನು ಡಾಕ್ಟರ್ ಒರೆಸಿಕೊಳ್ಳುತ್ತಿದ್ದರು ಮೆಹ್ತಾ. ಅಚಾನಕ್ ರಕ್ತಸ್ರಾವ ಪ್ರಾರಂಭವಾಗಿ ಹೃದಯ ಬಡಿತ ಶುರು ಆಯಿತಂತೆ. ಎಲ್ಲ ಡಾಕ್ಟರ್ಗಳಿಗೆ ಆಶ್ಚರ್ಯ. ಇದೇ ದೇವರ ಲೀಲೆ ಎಂದು ಸಂತೋಷಪಟ್ಟರಂತೆ. ಆಪರೇಷನ್ ಸಕ್ಸಸ್ ಆಯಿತಂತೆ. ಮೆಹ್ತಾ ತಮ್ಮ ಜೀವನದಲ್ಲಿ ಇದು ಮೊದಲ ಬಾರಿ ಆಗಿದ್ದು ಎಂದು ಇಂದಿಗೂ ಹೇಳುತ್ತಾರೆ. ನೋಡಿ ಏನು ಆಶ್ಚರ್ಯ. ಇಂಥ ಚಿಕ್ಕ ಚಿಕ್ಕ ಘಟನೆಗಳು ನಾವು ನಮ್ಮ ಮಕ್ಕಳಿಗೆ ಹೇಳಿದಲ್ಲಿ ಅಥವಾ ನಾವೇ ಅವಾಗವಾಗ ನೆನೆಸಿಕೊಂಡಲ್ಲಿ ನಮ್ಮ ಜ್ಞಾನಾರ್ಜನೆಯಾಗುತ್ತದೆ. ಅದಕ್ಕಾಗಿ ಈ ವಿಷಯವನ್ನು ನಾನು ನನಗೆ ತಿಳಿದಿದ್ದು ಹೇಳಿದೆ. ಎಲ್ಲರಿಗೆ ತಲೆಬಾಗಿ ನಮಸ್ಕರಿಸುತ್ತೇನೆ. AMAR DIXIT Krishna. ನನ್ನ ಸೆಲ್ ನಂಬರ್ 9448757587. ಹರಿ ಓಂ. ಭಾರತ್ ಮಾತಾ ಕಿ ಜೈ.